ಇವತ್ತು ಕೆಲಸ ಮುಗಿಯೋದು 5:30 ಆಗೋಯ್ತು. ಇವತ್ತು ಜಯನಗರ ಕಡೆ ಬಂದಿದ್ದೆ. ಹಾಗೆ ರ್ಯಾಪಿಡೋ ಮತ್ತು ಊಬರ್ ಆನ್ ಮಾಡೋಣ ಅಂತ ಆನ್ ಮಾಡಿದೆ. ಊಬರಲ್ಲಿ ಆರ್ಡ್ರ್ ಸಿಕ್ತು, ಒಂದು ಪಾರ್ಸಲ್ ಆರ್ಡರ್ ಸಿಕ್ಕಿದೆ, ಹೋಗಿ ಪಿಕಪ್ ಮಾಡಬೇಕು. ಇವತ್ತು ಎಷ್ಟು ಪಾರ್ಟ್ ಟೈಮಲ್ಲಿ ಅರ್ನಿಂಗ್ಸ್ ಆಗುತ್ತೆ ಅಂತ ನೋಡೋಣ. ರ್ಯಾಪಿಡೋದಲ್ಲಿ ಮಾತ್ರ ಬರೀ ಫುಡ್ ಆರ್ಡ್ರುಗಳೇ ಬರ್ತಾಯಿದೆ. ಫುಡ್ ಆರ್ಡ್ರು ಎಕ್ಸೆಪ್ಟ್ ಮಾಡಿಬಿಟ್ರೆ ಆಗಲ್ಲ ಕೆಲಸ, ಯಾಕಂದರೆ ತುಂಬ ಲೇಟ್ ಆಗುತ್ತೆ ಪಿಕಪ್ ಮಾಡೋದೆಲ್ಲ ಫುಡ್ ಆರ್ಡ್ರು. ಅದಕ್ಕೋಸ್ಕರ ಬರೀ ಪಾರ್ಸಲ್ ಆರ್ಡ್ರಿಗೆ ವೆಯ್ಟ್ ಮಾಡ್ತಾಯಿದ್ದೀನಿ. ಇವಾಗ ಒಂದು ಊಬರಲ್ಲಿ ಪಾರ್ಸಲ್ ಆರ್ಡ್ರ್ ಸಿಕ್ಕಿದೆ, ಎಕ್ಸೆಪ್ಟ್ ಮಾಡ್ಕೊಂಡಿದ್ದೀನಿ. ನೋಡೋಣ, ಹೋಗಿ ಪಿಕಪ್ ಮಾಡ್ಕೊಳ್ಳೋಣ. ಒಂದು 500 ಮೀಟರ್ಸ್ ಇದೆ ಪಿಕಪ್ ಮಾಡೋದು, ಹೋಗಿ ಪಿಕಪ್ ಮಾಡ್ಕೊಳ್ಳೋಣ. ಏನು ಪಾರ್ಸಲ್ ಕೊಡ್ತಾರೆ ನೋಡೋಣ. ಬೈಕ್ ಟ್ಯಾಕ್ಸಿ ಬಗ್ಗೆ ಅಪ್ಡೇಟ್ಗಳನ್ನ ಕೇಳ್ತಾಯಿದ್ರಿ. ಆ ಬೈಕ್ ಟ್ಯಾಕ್ಸಿ ಬಗ್ಗೆ ಅಪ್ಡೇಟ್ ಮಾಡಿರೋ ಒಂದು ವೀಡಿಯೋ ಹಾಕಿದ್ದೀನಿ. ಇನ್ನೂ ಇಯರಿಂಗ್ಸು ಏನು ನಡೀತು 25ನೇ ತಾರೀಕು, ಆವಾಗ ಏನು ನಡೆದಿದೆ ಅನ್ನೋದನ್ನ ಕಂಪ್ಲೀಟ್ ಡೀಟೇಲ್ಸ್ ಹಾಕಿದ್ದೀನಿ. ನೆಕ್ಸ್ಟ್ ಇಯರಿಂಗ್ಸ್ ಬಂದು ಆಗಸ್ಟ್ 5ನೇ ತಾರೀಕು, ಆವಾಗ ಏನಾಗುತ್ತೆ ನೋಡೋಣ. ನೆಕ್ಸ್ಟ್ ಇಯರಿಂಗ್ಸ್ ಪೋಸ್ಟ್ಪೋನ್ ಆಗಿದೆ. ಬೈಕ್ ಟ್ಯಾಕ್ಸಿ ಬಗ್ಗೆ ಅಪ್ಡೇಟ್ ಸಿಗುತ್ತಾ, ಆವಾಗ ಏನಾದ್ರು ಜಡ್ಜ್ಮೆಂಟ್ ಬರುತ್ತಾ ಅನ್ನೋದನ್ನ ಕಾಯೋಣ. ಅಲ್ಲಿವರೆಗೂ ಪಾರ್ಸಲ್ ಆರ್ಡ್ರ್ ಮಾಡಬೇಕಾಗುತ್ತೆ. ಪಾರ್ಸಲ್ ಆರ್ಡ್ರುಗಳೇ ಗತಿ, ಇನ್ನೇನಿಲ್ಲ. ಪಾರ್ಸಲ್ ಅಥವಾ ಫುಡ್ ಆರ್ಡ್ರುಗಳೇ ಮಾಡಬೇಕು. ಒಂದು ಸ್ವಲ್ಪ ಟೈಮ್ ಹಿಡಿಯುತ್ತೆ ಪಾರ್ಸಲ್ ಮತ್ತು ಫುಡ್ ಆರ್ಡ್ರ್ ಮಾಡೋಕ್ಕೆ. ಆದರೆ ಪಾರ್ಸಲ್ ಆರ್ಡ್ರು ನಿಮಗೆ ಅರ್ನಿಂಗ್ಸ್ ಜಾಸ್ತಿ ಸಿಗುತ್ತೆ, ಬೈಕ್ ಟ್ಯಾಕ್ಸಿಗಿಂತಲೇ ಜಾಸ್ತಿ ಸಿಗುತ್ತೆ ಅಂತ ಹೇಳ್ಬೋದು ಪಾರ್ಸಲ್ ಆರ್ಡ್ರುಗಳಲ್ಲಿ. ಬೈಕ್ ಟ್ಯಾಕ್ಸಿಲಿ ಒಂದು 8 ರೂಪಾಯಿ 10 ರೂಪಾಯಿ ಆ ಥರ ಕಿಲೋಮೀಟ್ರಿಗೆ ಸಿಕ್ಕಿದ್ರೆ, ಪಾರ್ಸಲ್ ಆರ್ಡ್ರಲ್ಲಿ 10 ರೂಪಾಯಿಂದ 15 ರೂಪಾಯಿವರೆಗೂ ಸಿಗುತ್ತೆ. ಪೋರ್ಟರಲ್ಲಿ 15 ರೂಪಾಯಿವರೆಗೂ ಸಿಗುತ್ತೆ ಗ್ಯಾರಂಟಿ. ಆ ಥರ ಅರ್ನಿಂಗ್ಸ್ಗಳು ಮಾಡ್ಬೋದು. ಊಬರಲ್ಲೇ ನೀವು ಎಕ್ಸಾಂಪಲ್ ತೊಗೊಳ್ಳಿ, ಇದು ಕಿಲೋಮೀಟ್ರಿಗೆ ಎಷ್ಟು ಕೊಟ್ಟಿದ್ದಾರೆ ಅಂತ ತೋರಿಸ್ತೀನಿ. ಬನ್ನಿ ಇವಾಗ ಪಿಕಪ್ ಮಾಡ್ಕೊಳ್ಳೋಣ. ಪಿಕಪ್ ಮಾಡಿದಾಗ ಅವರು ಎಷ್ಟು ಕಿಲೋಮೀಟ್ರ್ ಡ್ರಾಪ್ ಇದೆ, ಅದಕ್ಕೆ ಎಷ್ಟು ಕಿಲೋಮೀಟ್ರಿಗೆ ಎಷ್ಟು ಕೊಟ್ಟಿದ್ದಾನೆ ಅಂತ ತೋರಿಸ್ತೀನಿ. ಬನ್ನಿ ಹೋಗಿ ಪಿಕಪ್ ಮಾಡ್ಕೊಳ್ಳೋಣ. ಓಕೆ, ಪಿಕಪ್ ಲೊಕೇಶನ್ ಬಂದಿದ್ದೀನಿ. ಕಸ್ಟಮರ್ಗೆ ಕಾಲ್ ಮಾಡೋಣ. ಜಾಫರ್ ಅಂತೆ ಕಸ್ಟಮರು, ಜಯನಗರ 3rd block East. ಊಬರಲ್ಲೇ first customer book ಮಾಡಿಬಿಟ್ಟು ಪಾರ್ಸಲ್ ಆರ್ಡ್ರು ಬೈಕ್ ಟ್ಯಾಕ್ಸಿ ಮಾಡಿ ಅಂತ ಹೇಳಿದ್ರು. ಅದಕ್ಕೆ ಮಾಡಲ್ಲ ಗುರು, ಬೈಕ್ ಟ್ಯಾಕ್ಸಿ ಎಲ್ಲ ಮಾಡುವಂಗಿಲ್ಲ ಅಂತ ಹೇಳಿದೆ. ಅವರು ವೀಡಿಯೋ ರೆಕಾರ್ಡ್ ಮಾಡಿದ್ದೆ, ರೆಕಾರ್ಡ್ ಮಾಡಿದ ವೀಡಿಯೋ ಪೋಸ್ಟ್ ಮಾಡಬೇಡಿ ಅಂತ ಹೇಳ್ಬಿಟ್ಟು ಅಲ್ಲೇ ಡಿಲೀಟ್ ಮಾಡಿಸ್ಬಿಟ್ರು. ಆ ಥರ ಎಲ್ಲ ಹಾಕೋಕೆ ಹೋಗ್ಬೇಡಿ, ನಾವೆಲ್ಲ ಬೇರೆ ಕಡೆ ಎಲ್ಲ ಕೆಲಸ ಮಾಡೋದು, ಆ ಥರ ಎಲ್ಲ ಹಾಕೋಕೆ ಹೋಗ್ಬೇಡಿ, ನಾನು ಬೇರೆ ಎಲ್ಲರೂ ಬುಕ್ ಮಾಡ್ಕೊಳ್ತೀನಿ, ನೀವು ನಿಮ್ದು ಕ್ಯಾನ್ಸಲ್ ಮಾಡ್ಕೊಳ್ಳಿ ಅಂತ ಹೇಳಿದ್ರು. ಅದಕ್ಕೆ ಸ್ವಲ್ಪ ಮುಂದೆ ಬಂದು ವೀಡಿಯೋ ಮಾಡ್ತಾಯಿದ್ದೀನಿ. ಅವ್ರದ್ದು ಬಂದು ಬೈಕ್ ಟ್ಯಾಕ್ಸಿ ಇಲ್ಲ ಅಲ್ಲ, ಅದಕ್ಕೆ ತುಂಬ ತೊಂದರೆ ಆಗಿದೆ, ಇಲ್ಲೇ ನಿಯರ್ 1.5 ಕಿಲೋಮೀಟ್ರ್ ಹೋಗಬೇಕು, ಡ್ರಾಪ್ ಮಾಡಿ ಅಂತ ಕೇಳ್ಕೊಂಡ್ರು. ಬೇಡ ಸರ್, ಅದು ಯಾಕೆ ತಲೆನೋವು, ಬೇಡ ಬೇಡ ರಿಸ್ಕು, ಹೆಲ್ಮೆಟ್ ಬೇರೆ ಇಲ್ಲ ನನ್ನ ಹತ್ರ, ಆದ್ರೂ ಮಾಡಲ್ಲ ನಾನು, ಪಾರ್ಸಲ್ ಆರ್ಡ್ರುಗಳನ್ನೇ ಮಾಡೋದು. ನೀವು ಪಾರ್ಸಲ್ ಇದ್ದರೆ ಕೊಡಿ, ಇವಾಗ ತೊಗೊಂಡೋಗಿ ಕೊಡ್ತೀನಿ, ಇಲ್ಲಾಂದರೆ ಬೈಕ್ ಟ್ಯಾಕ್ಸಿ ಮಾಡೋಕ್ಕೆ ಹೋಗಲ್ಲ ಅಂತ ಹೇಳ್ಬಿಟ್ಟು ಕ್ಯಾನ್ಸಲ್ ಮಾಡ್ಕೊಂಡು ಬಂದೆ. ಮತ್ತು ಇಲ್ಲಿ ಸ್ವಲ್ಪ ಮುಂದೆ ಬಂದಿದ್ದೀನಿ, ಯಾವ್ದಾದ್ರು ಪಾರ್ಸಲ್ ಆರ್ಡ್ರ್ ಸಿಗುತ್ತಾ ಇಲ್ಲ, ಮತ್ತು ಅದೇ ಥರ ಬೈಕ್ ಟ್ಯಾಕ್ಸಿ ಮಾಡಿ ಅಂತ ಹೇಳ್ತಾರ ನೋಡೋಣ. ಯಾಕಂದರೆ ನಿಮಗೂ ಪ್ರಾಬ್ಲಮ್ಮು ಸರ್, ಯಾರು ನೋಡ್ತಾ ಇದ್ದೀರಾ ಬೈಕ್ ಟ್ಯಾಕ್ಸಿ ಬಂದರೆ ಮಾಡ್ಬೋದು ಲೀಗಲಾಗಿ, ಇಲ್ಲೀಗಲಾಗಿ ಮಾಡೋಕ್ಕೆ ಹೋಗ್ಬಾರ್ದು. ಪಾರ್ಸಲ್ ಆರ್ಡ್ರು ಇತ್ತು, ಪಾರ್ಸಲ್ ಕೊಡಿ ಅಷ್ಟೇ. ಬೈಕ್ ಟ್ಯಾಕ್ಸಿ ಇದ್ದರೆ ಬೈಕ್ ಟ್ಯಾಕ್ಸಿ ಬಂದಮೇಲೆ ಮಾಡೋಕ್ಕೆ ಹೋಗಿ. ಈ ಥರ ಎಲ್ಲ ನಮಗೂ ಇಶ್ಯೂ ಆಗುತ್ತೆ, ನಿಮಗೂ ಪ್ರಾಬ್ಲಮ್ ಆಗುತ್ತೆ. ನೀವೇನು ಹಿಂದೆಗಡೆ ಕೂತ್ಕೊಂಡು ಬಂದುಬಿಡ್ತೀರ, ನಮ್ಮ ಗಾಡಿಗಳು ಏನಾದ್ರು ಸೀಸ್ ಮಾಡಿದ್ರೆ ನೀವೆಲ್ಲರೂ ಅದಕ್ಕೆ ರಿಸ್ಕ್ ತೊಗೊಳ್ಳಲ್ಲ. ಫೈನ್ ಆಗಲಿ ಏನೇ ಆಗಲಿ RTOದವ್ರು ಏನಾದ್ರು ಪೇ ಮಾಡಿ ಅಂತ ಹೇಳಿದ್ರೆ ನಮಗೆ ಪ್ರಾಬ್ಲಮ್ ಆಗುತ್ತೆ ಹೊರತು ನಿಮಗಾಗಲ್ಲ. ಅದಕ್ಕೋಸ್ಕರ ಇದನ್ನೇ ನಂಬ್ಕೊಂಡು ನಾವು ಗಾಡಿನೇ ನಂಬ್ಕೊಂಡು ಬೇರೆ ಕೆಲಸಗಳಿಗೆಲ್ಲ ಹೋಗೋದು. ಒಂದು ಸಲ ಗಾಡಿ ಸೀಜ್ ಆದರೆ ಗೊತ್ತಲ್ಲ ಎಷ್ಟು ದಿನಗಳು ತಗೊಳುತ್ತೆ ಸೀಜ್ ಆದಮೇಲೆ, ಅಥವಾ ಪೇಮೆಂಟ್ ಕಟ್ಟೋಕ್ಕೆ ಎಷ್ಟು ರಿಸ್ಕ್ ಆಗುತ್ತೆ. 50 ರೂಪಾಯಿ 100 ರೂಪಾಯಿ ಆಸೆಗೋಸ್ಕರ ಸೀಜ್ ಆಗಿಬಿಟ್ರೆ ಗಾಡಿ ಮತ್ತೆ ರಿಲೀಸ್ ಮಾಡಿಸ್ಕೊಳ್ಳೋದು ಕಷ್ಟ ಆಗುತ್ತೆ. ನೋಡೋಣ ಬನ್ನಿ ನೆಕ್ಸ್ಟ್ ಆರ್ಡ್ರ್ ಯಾವ್ದು ಸಿಗುತ್ತೆ ಅಂತ. ಊಬರಲ್ಲಿ, ರ್ಯಾಪಿಡೋದಲ್ಲಿ ಮಾತ್ರ ಫುಡ್ ಆರ್ಡ್ರ್ ಮಾತ್ರ ಬರ್ತಾಯಿದೆ. ಮತ್ತು ಪಾರ್ಸಲ್ ಆರ್ಡ್ರು ಬರ್ತಾ ಇತ್ತು, ಒಂದೊಂದು ಆರ್ಡ್ರು ಎಲ್ಲ ಲಾಂಗ್ ಪಿಕಪ್ ಬರ್ತಾಯಿದೆ. ಮತ್ತು ಒಂದು ಬೆಳಗ್ಗೆ ಒಂದು ಆರ್ಡ್ರ್ ಮಾಡಿದ್ದೆ, ಪಾರ್ಸಲ್ ಆರ್ಡ್ರು, ಚಿಕ್ಕ ಆರ್ಡರು, ಅದರದ್ದು ತೋರಿಸ್ತಾ ಇದೆ ನೋಡಿ. 40 ರೂಪಾಯಿ 40 ರೂಪಾಯಿ ಅರ್ನಿಂಗ್ಸ್ ಮಾಡಿದ್ದೀನಿ. ಇಲ್ಲೊಂದು ಯಾವುದೋ ಫುಡ್ ಆರ್ಡರ್ ಬರ್ತಾಯಿದೆ. ಫುಡ್ ಆರ್ಡರ್ ಬೇಡ ಗುರು, ಒಂದು 5 ಕಿಲೋಮೀಟ್ರ್ ಬರೀ 46 ರೂಪಾಯಿ ಕೊಡ್ತಾರಂತೆ, ಯಾರು ಹೋಗ್ತಾರೆ ನೋಡಿ. ಈ ಥರ ಎಲ್ಲ ಫುಡ್ ಆರ್ಡರ್ಗಳು ಜಾಸ್ತಿ ಬರ್ತಾಯಿದೆ. ಫುಡ್ ಆರ್ಡರ್ ಮಾಡೋಕ್ಕೆ ಇಷ್ಟ ಇಲ್ಲ, ಫುಡ್ ಆರ್ಡರ್ಗೆ ವೆಯ್ಟ್ ಮಾಡಬೇಕು. ಅದಕ್ಕೋಸ್ಕರ ಊಬರ್ ಆನ್ ಮಾಡಿದೆ. ನೋಡೋಣ, ವೆಯ್ಟ್ ಮಾಡೋಣ, ಯಾವ್ದಾರು ಆರ್ಡ್ರ್ ಸಿಕ್ಕುತ್ತಾ, ಸಿಕ್ಕಿದ್ಮೇಲೆ ಸಿಗ್ತೀನಿ ನಿಮಗೆ. ನಿಂತಿದ್ದೀನಿ ಇಲ್ಲಿ 10 ನಿಮಿಷದಿಂದ ಬರೀ ಫುಡ್ ಆರ್ಡರ್ಸು ಮತ್ತು ಪಾರ್ಸಲ್ ಆರ್ಡ್ರು ಅಲ್ಲಿ ಇಲ್ಲಿ ಒಂದೊಂದು ಬರೋದು, ಅದು ಎತ್ತು ಅಷ್ಟರಲ್ಲಿ ಬೇರೆಯವ್ರು ಎತ್ಕೊಬಿಡೋರು. ಇದೊಂದು ಆರ್ಡ್ರ್ ಸಿಕ್ಕಿದೆ, ಪಾರ್ಸಲ್ ಡೆಲಿವರಿ ಅಂತ ತೋರಿಸ್ತು. ನೋಡೋಣ. ಮತ್ತು ಊಬರಲ್ಲಿ ಬರ್ತಾಯಿದೆ ಇವಾಗ ನೋಡಿ, ಅದೆಲ್ಲ ಆದಮೇಲೆ ಇವಾಗ ಬರ್ತಾಯಿದೆ ಊಬರಲ್ಲಿ. ಪಿಕಪ್ ಮಾತ್ರ ಲಾಂಗ್ ಇರುತ್ತೆ ಊಬರಲ್ಲಿ, 3 ಕಿಲೋಮೀಟ್ರ್ ಇರುತ್ತೆ. ಹೋಗುವಷ್ಟರಲ್ಲಿ ಕ್ಯಾನ್ಸಲೇ ಮಾಡಿಬಿಟ್ಟಿರ್ತಾರೆ. ಮತ್ತು ಈ ಥರ ಬೈಕ್ ಟ್ಯಾಕ್ಸಿ ಮಾಡಿ ಅಂತಾರೆ. ಈ ಥರ ಎಲ್ಲ ಊಬರಲ್ಲಿ ರಿಸ್ಕ್ ಇದೆ. ಊಬರೇ ಎಲ್ಲ ಲೈಕ್ ಮಾಡ್ತಾರೆ ಅನಿಸುತ್ತೆ. ಬೈಕ್ ಟ್ಯಾಕ್ಸಿಗೆಲ್ಲ ತುಂಬ ಜನ ಊಬರ್ನೇ ಲೈಕ್ ಮಾಡ್ತಿದ್ರು ರ್ಯಾಪಿಡೋಗಿಂತ. ಯಾಕಂದರೆ ಒಂದು ಫಾರಿನ್ ಕಂಪ್ನಿ ಅಂತ ಪ್ರೆಸ್ಟೀಜ್ ಮೇಂಟೈನ್ ಮಾಡೋಕ್ಕೆ ಊಬರಲ್ಲಿ ಹೋಗ್ತಾಯಿದ್ದೀನಿ ಅಂತ, ಅದಕ್ಕೋಸ್ಕರ ಗೊತ್ತಾಯಿತು ಅನಿಸುತ್ತೆ. ಓಕೆ ಬನ್ನಿ, ಹೋಗಿ ಪಿಕಪ್ ಮಾಡ್ಕೊಳ್ಳೋಣ ಪಾರ್ಸಲ್ನ. ಏನು ಪಾರ್ಸಲ್ ಕೊಡ್ತಾರೆ ನೋಡೋಣ, ಐದಾರು ಪಾರ್ಸಲ್ ಬರಲಿ ಅಂತ ಅಂದ್ಕೊಳ್ತೀನಿ. ಕೆಲವೊಂದು ಕಡೆ ನಾವು ವೀಡಿಯೋ ರೆಕಾರ್ಡ್ ಮಾಡೋಕ್ಕಾಗಲ್ಲ, ಕೆಲವೊಬ್ಬರದ್ದು ಪರ್ಮಿಷನ್ ಇಲ್ಲದೆ, ಅದಕ್ಕೋಸ್ಕರ ಡಿಲೀಟ್ ಮಾಡಿದ್ದು ಆ ವೀಡಿಯೋನ. ಸುಮ್ಮನೆ ಯಾಕೆ ರಿಸ್ಕ್, ಅವ್ರಿಗೂ ಪ್ರಾಬ್ಲಮ್ ಆಗೋದು ಬೇಡ ಅಂತ. ಕೆಲವೊಬ್ಬರು ಒಪ್ಕೊಳ್ತಾರೆ, ಪೋಸ್ಟ್ ಮಾಡಿ ಅಂತಲೇ ಹೇಳ್ತಾರೆ. ನಾನು ಕೆಲವು ಕಡೆ ವೀಡಿಯೋ ಎಲ್ಲ ಮಾಡ್ತೀನಲ್ಲ, ಅವ್ರ ಫೇಸ್ ತೋರಿಸ್ತೀನಲ್ಲ, ಯಾರ್ದೂ ಒಪ್ಪಿಗೆ ಇಲ್ದೇ ವೀಡಿಯೋ ಮಾಡಲ್ಲ, ಅವ್ರು ಕೇಳ್ಬಿಟ್ಟೆ ವೀಡಿಯೋ ಕೂಡ ಹಾಕೋದು. ಅದನ್ನು ಕೂಡ ನಾನು ಹೇಳಲ್ಲ, ಆ ವೀಡಿಯೋದಲ್ಲಿ ಟ್ರಿಮ್ ಮಾಡಿಬಿಟ್ಟಿರ್ತೀನಿ, ಎಡಿಟ್ ಮಾಡಿಬಿಟ್ಟಿರ್ತೀನಿ, ಅದಕ್ಕೋಸ್ಕರ ತೊಂದರೆ ಇಲ್ಲ. ಕೆಲವೊಬ್ಬರು ಸಬ್ಸ್ಕ್ರೈಬು ಕೂಡ ಆಗಿದ್ದಾರೆ ನನ್ನ ಚಾನಲ್ ನೋಡಿ. ಕೆಲವೊಬ್ಬರು ನನ್ನ ಲಾಸ್ಟ್ ಟೈಮ್ ಬೈಕ್ ಟ್ಯಾಕ್ಸಿ ಮಾಡುವಾಗೆಲ್ಲ ಯಾರ್ಯಾರು ನೋಡ್ತಾಯಿದ್ರು ಅವರು ಕೂಡ ಸಬ್ಸ್ಕ್ರೈಬ್ ಆಗಿದ್ದಾರೆ. ಪಾರ್ಸಲ್ ಡೆಲಿವರಿಲೂ ಕೂಡ ಯಾರು ನೋಡ್ತಾ ಇದ್ದಾರೆ ಅವರು ಸಬ್ಸ್ಕ್ರೈಬ್ ಆಗಿದ್ದಾರೆ. ನಿಮ್ಮ ಚಾನಲ್ ಇದೆಯಾ ಅಂತ ತುಂಬ ಜನ ಅಪ್ರಿಷಿಯೇಟು ಕೂಡ ಮಾಡ್ತಾರೆ, ಒಳ್ಳೇದಾಗಲಿ ಅಂತ ಸಬ್ಸ್ಕ್ರೈಬು ಕೂಡ ಮಾಡಿದ್ದಾರೆ. ಅವ್ರಿಗೆಲ್ಲರಿಗೂ thank you ಹೇಳ್ತೀನಿ ಈ ವಿಡಿಯೋ ಮುಖಾಂತರ.
ಬನ್ನಿ ಹೋಗಿ ಪಿಕಪ್ ಮಾಡ್ಕೊಳ್ಳೋಣ. ಓಕೆ, ಪಾರ್ಸಲ್ ಕೊಟ್ಟರು. ಇದು ಫುಡ್ಡೇ ಅನಿಸುತ್ತೆ, ಫುಡ್ ಐಟಮು ಬುಕ್ ಮಾಡಿದರು ಅನಿಸುತ್ತೆ. ಇಲ್ಲಿಂದ ವಾಟ್ಸವಿ ಚಾಟ್ಸ್ ಅಂತ ಅಲ್ಲಿ ಪಾರ್ಸಲ್ನ ಈಸ್ಕೊಂಡು ಬಂದೆ. ಇದು ಬೈಕ್ ಜೊಮ್ಯಾಟೊದಲ್ಲಾಗಲಿ ಸ್ವಿಗ್ಗಿಯಲ್ಲಾಗಲಿ ಬುಕ್ ಮಾಡಿಲ್ಲ ಅವರು, ರ್ಯಾಪಿಡೋ ಪಾರ್ಸಲಲ್ಲಿ ಬುಕ್ ಮಾಡಿ ಡೈರೆಕ್ಟ್ ಅವ್ರಿಗೆ ಫೋನ್ ಮಾಡಿ ಬುಕ್ ಮಾಡಿ ಐಟಮ್ ಕೊಟ್ಟಿದ್ದಾರೆ. ಅಲ್ಲಿ ವೀಡಿಯೋನು ಅಲ್ಲೂ ರೆಕಾರ್ಡ್ ಮಾಡೋಕ್ಕಾಗಿಲ್ಲ, ಎಷ್ಟು ಜನ ರಸ್ಸಿದೆ ಅಲ್ಲಿ. ಹೆಲ್ಮೆಟ್ನ ಸೈಡ್ಗೆ ಎತ್ತಿಕ್ಬಿಟ್ಟು ಮಾಡಿದೆ. ಬನ್ನಿ ಇವಾಗ ಕಸ್ಟಮರ್ ಲೊಕೇಶನ್ಗೆ ಹೋಗೋಣ. ಎಷ್ಟು ತೋರಿಸ್ತಾ ಇದೆ ಅಂದರೆ ಕಿಲೋಮೀಟ್ರ್ ಅಂದರೆ ಇಲ್ಲಿಂದ 5 ಕಿಲೋಮೀಟ್ರ್ ತೋರಿಸ್ತಾ ಇದೆ. 5 ಕಿಲೋಮೀಟ್ರಿಗೆ 50 ರೂಪಾಯಿ ಅಷ್ಟೇ, 10 ರೂಪಾಯಿ ಕಿಲೋಮೀಟ್ರಿಗೆ ಬರ್ತಾಯಿದೆ. ಓಕೆ, ಹೋಗಿ ಡ್ರಾಪ್ ಮಾಡೋಣ ಬನ್ನಿ. ಫುಡ್ ಐಟಮ್ ಮಾಡಬಾರ್ದು ಅಂತ ಅಂದ್ಕೊಳ್ತೀನಿ, ಆದರೆ ಫುಡ್ ಅಂಗಡಿಗೆ ಬುಕ್ ಮಾಡಿಬಿಟ್ಟಿದ್ದಾರೆ ಡೈರೆಕ್ಟ್ ಕಸ್ಟಮರು. ಅಲ್ಲಿ ಒಂದು 10 ನಿಮಿಷ ವೆಯ್ಟ್ ಮಾಡ್ದಂಗೆ ಆಯಿತು. ಎಷ್ಟೊಂದು ರಶ್ ಇದ್ದಾರೆ ಅಂದರೆ ಅಲ್ಲಿ ಚಾಟ್ಸ್ ಅಂಗಡೀಲಿ ತುಂಬ ಅಂದರೆ ತುಂಬ ಎಲ್ಲ ಚಳಿ ಅಲ್ವಾ ಇವಾಗ, ಚಳಿಗಾಲದಲ್ಲಿ ಮಸಾಲೆ ಪುರಿ, ಪಾನಿಪುರಿ, ಬೇಲ್ಪುರಿ ಅಂತ ಎಲ್ಲನೂ ಜಾಸ್ತಿ ಜನ ತಿಂತಾ ಇದ್ದಾರೆ ಬಿಸಿ ಬಿಸಿಯಾಗಿ. ಅವ್ರು ಯಾರಪ್ಪ ಹಿಂಗೆ ಬರ್ತಾವನೆಲ್ಲ, ಹಂಗೆ ಬರೋದು. ಓ ಟ್ರಾಫಿಕ್ ಗುರು ಇಲ್ಲಿ, Jayanagar 4th block traffic area. ಇವಾಗ ಟೈಮ್ ಬಂದು ಕರೆಕ್ಟಾಗಿ 6 ಗಂಟೆ 20 ನಿಮಿಷ. ಅಲ್ಲಿಗೆ ರೀಚ್ ಆಗುವಷ್ಟರಲ್ಲಿ 6:45 ಆಗುತ್ತೆ ಅಂತ ತೋರಿಸ್ತಾ ಇದೆ. ಟ್ರಾಫಿಕ್ ಇಲ್ಲ ಅಂದರೆ ಕರೆಕ್ಟಾಗಿ 6:45ಗೆ ಮೂವ್ ಆಗ್ತೀವಿ. ಟ್ರಾಫಿಕ್ ಇದ್ದರೆ ಮಾತ್ರ ಗ್ಯಾರಂಟಿ 7 ಗಂಟೆ ಆಗೋಗುತ್ತೆ. ಬರೀ 5 ಕಿಲೋಮೀಟ್ರಿಗೆ ಅಷ್ಟು ಟೈಮ್ ತಗೊಳುತ್ತೆ. ನೋಡಿ ಹೆಂಗೆ ನಿಂತಿದ್ದಾರೆ ಎಲ್ಲ ರೋಡಲ್ಲಿ ಟ್ರಾಫಿಕ್ ಆಗಿ. ಮಳೆ ಬಂದು ನಿಂತಿದೆಯಲ್ಲ, ಅದಕ್ಕೆ ಸ್ವಲ್ಪ ಜಾಸ್ತಿ ಟ್ರಾಫಿಕ್ ಆಗಿದೆ. ಮಳೆ ಶುರುವಾಯಿತು ಗುರು, ಮತ್ತೆ ಮಳೆ ನಿಂತ ಮೇಲೆ ಡ್ಯೂಟಿ ಮಾಡಿದೆ, ಆನ್ ಮಾಡಿದೆ, ಆದರೆ ಮತ್ತೆ ಮಳೆ ಹನಿ ಆಗ್ತಾಯಿದೆ ಲೈಟಾಗಿ. ಅಷ್ಟೊಂದು ಸ್ಟ್ರಾಂಗಾಗಿ ಏನು ಬರ್ತಾಯಿಲ್ಲ, ಲೈಟಾಗಿ ಬರ್ತಾಯಿದೆ. ಆದ್ರೂ ಕೂಡ ರಿಸ್ಕೇನೆ ಮಳೇಲಿ ಕೆಲಸ ಮಾಡೋದು. ಸ್ಲೋ ಆಗಿ ಬರ್ತಾಯಿದೆ ಅಂತ ಹೇಳಿದೆ, ಮಳೆ ಮತ್ತೆ ಜೋರೇ ಆಗೋಯ್ತು. ಇನ್ನೊಂದು 200 ಮೀಟರ್ಸ್ ಇದೆ ಡ್ರಾಪ್ ಮಾಡೋದು. ಅದಕ್ಕೆ ಮಳೆಯಲ್ಲೇ ಸ್ವಲ್ಪ ನೆನ್ಕೊಂಡು ಹೋಗಿ ಕೊಟ್ಬಿಡೋಣ ಬೇಗ, ಇಲ್ಲಾಂದರೆ ಒಂದು ಸೈಡಲ್ಲಿ ನಿಂತ್ಕೊಬಿಟ್ರೆ ಇನ್ನೂ ಲೇಟ್ ಆಗೋಗುತ್ತೆ ಅಂತ ಹೋಗ್ತಾ ಇದ್ದೀನಿ. ಟೈಮ್ ಬಂದು ಕರೆಕ್ಟಾಗಿ 6:45 ಆಯಿತು. ಮಳೆ ಜೋರಾಯಿತು ಬತ್ತು. ಗೋಪ್ರೋನು ಕೂಡ ಪ್ರೊಟೆಕ್ಟ್ ಮಾಡಿಬಿಡೋಣ, ಇಲ್ಲಾಂದರೆ ಪ್ರಾಬ್ಲಮ್ ಆಗುತ್ತೆ ಗೋಪ್ರೋಗೆ, ನೀರೋಗಿ ಒಳಗಡೆ ಹಾಳಾಗ್ಬಿಡುತ್ತೆ. ವಾಟರ್ ಪ್ರೂಫೇ, ಆದರೆ ಹೇಳ್ತಾ ಇದ್ದೀನಿ ಲಾಸ್ಟ್ ವೀಡಿಯೋದಿಂದ ಈ ಥರ ಮೈಕೆಲ್ಲ ಹಾಕಿರೋದ್ರಿಂದ ವಾಟರ್ ಪ್ರೂಫ್ ಏನೂ ಬರೋಲ್ಲ. ಓಕೆ, ಲೊಕೇಶನ್ ರೀಚ್ ಆಗಿದ್ದೀನಿ. ಅವ್ರು ಕಾಲ್ ಮಾಡೋಣ, ಇಲ್ಲೇ ಬಂದು ತಗೊಂಡು ಹೋಗ್ತಾರಾ ಅಂತ.
ಕಸ್ಟಮರ್ಗೆ ಕಾಲ್ ಮಾಡ್ತಾಯಿದ್ದೀನಿ, ರಿಸೀವ್ ಮಾಡ್ತಾಯಿಲ್ಲ. ಮಳೆ ಬಂದು ನಿಂತು. ಹಾಂ, ಬಂದೆ. ಫಸ್ಟ್ ಫ್ಲೋರ್ ಬರ್ತಾಯಿದ್ದೀನಿ ನೋಡಿ. ಅಲ್ಲಿ ಗೇಟ್ ಇದೆ ಮೇಲ್ಗಡೆ ಒಂದು ಚಿಕ್ಕದು ಅಲ್ಲ, ಫಸ್ಟ್ ಫ್ಲೋರಲ್ಲಿ. ಓಕೆ, ಬಂದೆ ನೋಡಿ. ಹಾಂ, ತಗೊಳ್ಳಿ. ಇದು ಕೆಳಗಡೆ ಇಟ್ಕೊಳ್ಳಿ, ಕೆಳಗಡೆ ಬಿದ್ದೋಗುತ್ತೆ, ನೀರಿಗೆ ಇದಾಗೋಗಿದೆ.